ಒಂದನೇದು, ರೈತರು ಕಬ್ಬಿನ ಬದ್ದಲ ನಿಮ್ಗೆ ಯಾರು ತಿಳಿಲಿಕ್ಕನು ತಿಳಿದವ್ರ ತಕರೆ ಸ್ವಲ್ಪ ಮಾಹಿತಿ ತಕ್ಕೋಬೇಕು. ಯಾವುದೋ ಕಬ್ಬಿರಲಿ, ಅದಕ್ಕೆ ಮನುಷ್ಯ ಹೆಂಗೆ ಆಯುಷ್ಯ ಇರ್ತೈತಿಲ್ಲ, ಪ್ರತಿಯೊಂದಕ್ಕೂ ಆಯುಷ್ಯ ಇರ್ತೈತಿ. ಅದ್ರದ್ದು ಏನೈತಿ ಹೆಂಗೆ ಇರ್ತೈತಿಪ್ಪ ಅಂತಂದ್ರೆ, ಒಂದು ಬ್ರೀಡರ್ ಬ್ರೀಡರ್ ಬೀಜ ಒಂದು ಈ kabbu ಸಂಶೋಧನಾ ಕೇಂದ್ರದವರು ಅವರು ತಯಾರು ಮಾಡಿರ್ತಾರೆ. ತಯಾರು ಮಾಡಿ ಅವ್ರು ಮತ್ತೆ ಏನೈತಿ ಗೌರ್ಮೆಂಟ್ಗೆ ಟೆಸ್ಟಿಗೆ ಕೊಟ್ಟು ಕಿಸಿಂದ ಅದು ಕರೆಕ್ಟ್ ಐತಿ ಏನಿಲ್ಲ ಕಿಸಿಂದ ಅವರು ಗೌರ್ಮೆಂಟ್ ಅವರು ಅದಕ್ಕೆ ಅನುಮೋದನೆ ಕೊಟ್ಟ ಮೇಲೆ ಐತಿ ಅದನ್ನು ಹೊರಗಡೆ ಬಿಡುಗಡೆ ಮಾಡ್ತಿರ್ತಾರೆ. ಆಯಿಂತ ಅಲ್ಲಿಂದ ಏನೈತಿ ನೆಕ್ಸ್ಟ್ ಏನೈತಿ ಫೌಂಡೇಶನ್ಸಿಂದ ಅವರು ತಯಾರು ಮಾಡ್ಕಿಸಿಂದ ಟೆಸ್ಟಿಗೆ ನೋಡ್ತಿರ್ತಾರೆ. ನೋಡಿ ಕಿಸಿಂದ ಐತಿ ನಿಮ್ಗೆ ಎರಡು ಅಥವಾ ಮೂರನೇ ತಳಿ ನಮ್ಗೆ ಕೊಡ್ತಾರೆ ಅವ್ರು. ಒಂದು ಕಬ್ಬಿಗೆ ಏನೈತಿ ಹತ್ತು ವರ್ಷ ಇಮ್ಯುನಿಟಿ ಪವರ್ ಇರ್ತೈತಿ ಅದಕ್ಕೆ. ಹತ್ತು ವರ್ಷನ್ಯಾಗ ನೀವು ಇನ್ನೇನು ಮಾಡ್ತೀರಿ, ಇಲ್ಲಿ ಬೇರೆ ಬೇರೆ ಕಡೆ ನೀವೇನು ಕಬ್ಬ ತೊಗೊಂಡಿರ್ತೀರಲ್ಲ, ಅದು ಎಲ್ಲಿ ತಂದರು ಏನು ತಂದರು ಅದನ್ನು ನೀವೇನು ನೋಡೋಂಗಿಲ್ಲ. ಅದು ಎಷ್ಟು ವರ್ಷದ kabbu ಐತಿ ಅನ್ನೋದು ಅದು ಗೊತ್ತಿಲ್ಲ. ಲಾವಣಿ kabbu ಐತಿ ಅನ್ನೋದು ತರ್ದೈತಿ. ಆ ಬೇರೆದವ ಏನು ಕುಳಿ kabbu ಯಾಕೆ ಹಚ್ಚುವಲ್ಯಾಕ, ಅವ್ನು ಕುಳಿತ kabbu ಹಚ್ಚಿರ್ತಾನೋ ಅದು ನಿಮ್ಗೆ ಅವ್ನು ಲಾವಣಿ ಕಾಣಿಸ್ತೈತಿ, ಅದನ್ನು ತಂದು ನೀವು ಹಚ್ಚವ್ರಿ. ಈ ಟೈಪ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಯಾಕಂದ್ರೆ ಆ ಬೆಳೆ ಆ ಬೀಜಕ್ಕೆ ಏನೈತಿ ಇಮ್ಯುನಿಟಿ ಪವರ್ ಎಷ್ಟು ಐತಿ ಅನ್ನೋ ಅದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಲ್ದೆ ನೀವು ಹೆಚ್ಚಿರಲು ನಿಮ್ಗೆ ಇಳುವರಿ ಒಳಗೆ ಅಲ್ಲೇ ಹೋ ನಿಮ್ಗೆ ಕಡಿಮೆ ಆದ್ರೆ ನೀವು ನೀವು ಏನು ಬೆಳೆಸಿರ್ತಿರ್ಲೇ ಅದು ಭಾಳ ತನ್ನಂಗೆ ಆಗಿರ್ತೈತಿ ನಿಮ್ಗೆ. ಅದೇನು ಅದು ಸರಿಯಾದ ಇಳುವರಿ ಅಲ್ಲ. ಅದ್ರದ ನೀವು ಪ್ರತಿಯೊಂದು ಚೆಕ್ ಮಾಡ್ಕೊತ ಹೋದ್ರೆ ಸಾಕಷ್ಟು ಇಳುವರಿ ಸಿಗ್ತೈತಿ. ಇಲ್ಲಿ ನಾವು ನೋಡ್ರಿ, ಈಗ ನೀವು ಬೇರೆದವರು ಇಳುವರಿ ಅಷ್ಟು ಬಂದು ಇಷ್ಟು ಬಂದು ತಿಸಿಂದ ಬಾಯಿ ಕೆಸ್ಕೊಂಡು ನೋಡೋದು ಹೆಚ್ಚಾಗಿರ್ತೈತಿ. ನಿಮ್ಮಲ್ಲೇ ಯಾಕೆ ನಿಮಗೆ ಬರಂಗಿಲ್ಲ? ಏನೇನು ಮಿಸ್ಟೇಕ್ ಅದ, ಅವ್ರು ಏನು ಮಾಡಾಕ್ತಾರೋ ನೀವೇನು ಮಾಡಾಕತ್ತೀರಿ ಅದನ್ನ ನೋಡ್ಬೇಕಲ್ಲ. ಗಡಿಬಿಡಿ ಮಾರ ಅವ್ರು ಯಾವಾಗ ಹಚ್ತಾರೋ, ಯಾವಾಗ ಇದನ್ನು ಕೊಡ್ತಾರೋ, ಎಲ್ಲಿ ಬೀಜ ತರ್ತಾರೋ, ಇವೆಲ್ಲ ನೋಡ್ಲಾಕ್ ಬೇಕು. ನೋಡೋದ್ರಿಂದ ಏನಾಗ್ತೈತಿ, ನಿಮಗೊಂದು ಅನುಭವ ಸಿಗ್ತೈತಿ. ಸಿಕ್ಕಿ ನೀವು ಅವ್ರಂಗೆ ಮಾಡಿದ್ರು ನಿಮಗೂ ಒಂದಿಷ್ಟು ಇಳುವರಿ ಒಳಗೆ ಇನ್ಕ್ರೀಸ್ ಮಾಡ್ಕೊಳಕ್ಕೆ ಆಗ್ತೈತಿ. ಮತ್ತು ನೀವು ಸುಮ್ಮನೆ ತರಾತುರಿ ಮಾಡಿರಲು ಅದು ಉಪಯೋಗ ಬರಂಗಿಲ್ಲ. ಇದು ರೈತ ತಿಳ್ಕೊರಿ, ಇಮ್ಯುನಿಟಿ ಇಮ್ಯುನಿಟಿ ಅಂತ ಅಂತ ಹೇಳಕತ್ಯಾರ ಇವರು. ಮೊನ್ನೆ ಹಿಡ್ಕೊಂಡು ಈ ಇಮ್ಯುನಿಟಿ ಅಂದ್ರೆ ಏನದು ಒಂದು ವಿಚಾರ ಹೇಳ್ತಾನೆ ನಿಮಗೆ. ಇಮ್ಯುನಿಟಿ ಅಂದ್ರೆ ಅದು ಒಂದು ಶಕ್ತಿ, ಒಂದು ತಾಕತ್ತು. ತಾಕತ್ಗೆ ಏನಂತ ನಾಲ್ಕು ಅದಕ್ಕೆ ಅದನ್ನೇ ಹೇಳಕ್ಕಾಕೈತಿ. ಕನ್ನಡದಾಗ ಇರೋದು ಅದೊಂದು ಶಬ್ದ. ಬರೀ ತಾಕತ್ತು ಅಂದ್ರೆ ಪುಲ್ಲ ದಪ್ಪ ಇದ್ದಾವಂತ ಹಿಂಗೆ ತಾಕತ್ತು ಹಂಗೆ ಇರಂಗಿಲ್ಲ, ಶಕ್ತಿ ಇರಬೇಕು ಅಂತ. ನಾವು ಕಡ್ಡಿರಲಿ ಹಂಗೆ ಇರಲಿ, ಅದು ಹೆಂಗೆ ಆಕೈತಿ ಅಂದ್ರೆ ಅವನ ಸ್ಟೆಪ್ ಹೆಜ್ಜೆ ನೋಡಿ, ಇಮ್ಯುನಿಟಿ ಪವರ್ ಇದ್ದ ಸ್ಟೆಪ್ ದೂರ ಬೀಳ್ತೈತಿ, ಬರ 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 ನಡೀತಿರ್ತಾನು, ಈ ರೀತಿ ಇರ್ತೈತಿ. ಇಮ್ಯುನಿಟಿ ಪವರ್ ಕಡಿಮೆ ಇದ್ದವ್ನು ಹೆಂಗೆ ಇರ್ತೈತಿ ಅಂದ್ರೆ ಶಕ್ತಿ ಕಮ್ಮಿ ಇರ್ತೈತಿ ಅಂತೇಕ ಸ್ಲೋ ವೀಕ್ ಹಂಗಿರ್ತಾನೆ. ಅಂದ್ರೆ ಈಗ ನಿಮ್ಮ ಕಬ್ಬಿನ ಒಳಗೆ ಹೇಳ್ಬೇಕಂದ್ರೆ ಉದಾಹರಣೆ ತಡಿ ನಿಮ್ಗೆ ಒಂದು ತೋರಿಸ್ತೀನಿ.
ಇದು ನೋಡ್ರಿ, ಇಮ್ಯುನಿಟಿ ಕ ಪವರ್ ಕಡಿಮೆ ಇದ್ದಂದು ಇಷ್ಟೇ ಗಣಿಕೆ ತರ್ತಾರೆ ಗೊತ್ತಿಲ್ಲ, ಇಷ್ಟೇ ಕಬ್ಬಿಂದು ಇಷ್ಟೇ ಗಣಿಕೆ. ಇಮ್ಯುನಿಟಿ ಜಾಸ್ತಿ ಇದ್ದದ್ದಕ್ಕೆ ಇಷ್ಟು ಗಣಿಕೆ, ಅದು ಇಷ್ಟುದ್ದ ಗಣಿಕೆ ಹಾಕೊಂಡ್ಬಿಡ್ತದೆ ಅದು ಹೆಚ್ಚು ಕಡಿಮೆ. ಈ ಇಮ್ಯುನಿಟಿ ಪವರ್ ಕಡಿಮೆ ಇದ್ದಂದು ಇಷ್ಟು ಅಂದ್ರೆ ಇಲ್ಲೇ ತಿಳ್ಕೊರಿ. ಸಾದಾ ಅಲ್ಲಿದ್ದು ಇಲ್ಲಿ ಕಬ್ಬ ತಂದು ಏನು ನೀವು ನಾಟಿ ಮಾಡ್ತಿರಲ್ಲ, ಅದು ಇಮ್ಯುನಿಟಿ ಪವರ ಕಡಿಮೆ ಇರ್ತೈತಿ, ಅವ್ದು ಎಷ್ಟು ಗಣಿಕೆ ಆಗ್ತೈತಿ. ತಿಂಗಳಿಗೆ ಗಣಿಕೆ ಹಾಕಷ್ಟು ಹಾಕು kabbu ಐತಂದ್ರೆ ಅವ್ದು ಎಷ್ಟು ಗಣಿಕೆ ಆಗ್ತೈತಿ. ಇಮ್ಯುನಿಟಿ ಪವರ್ ಇದ್ದವಂದು ಇಷ್ಟು ಉದ್ದ ಗಣಿಕೆ ಆಗ್ತೈತಿ. ಈಗ ನೋಡ್ರಿ ಇಲ್ಲಿ ಇಷ್ಟು ಗಣಿಕೆಗೆ ಇಷ್ಟು ಗಣಿಕೆಗೆ ವ್ಯತ್ಯಾಸ ನೋಡ್ರಿ. ಅಂದ್ರೇನು ಎರಡು ಗಣಿಕೆ ಗತಿ ಆಯ್ತು. ಅಂದ್ರೆ kabbu ಒಂದು ಇಮ್ಯುನಿಟಿ ಪವರ್ ಇದ್ದ ಒಂದು ಜಾಸ್ತಿ ಉದ್ದ ಆಯ್ತು. ಹಿಂಗಾಗಿ ಏನಾಯ್ತಲ್ಲ, ಇಮ್ಯುನಿಟಿ ಇದ್ದಿದ್ದು ಕಬ್ಬುಗಳು ಅಂದ್ರೆ ನಿಮ್ಗೆ ಅದಕ್ಕೆ ನಾವು ಫಸ್ಟಿಗೆ ಏನಿರಲ್ಲ, ಹತ್ತು ಹತ್ತು ವರ್ಷ ತನಕ ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತೈತಿ. ಆ ಕಬ್ಬ ನೀವು ಮಂದಿ ಮೊದಲೇದು ನೀವು ರಗಡಿಗೆ ಅಂತ ರಗಡ್ ಟೆಕ್ನಾಲಜಿ ಐತಿ, ತಿಳ್ಕೊಳ್ಳೋಂಥ ಸಾಮರ್ಥ್ಯ ಐತಿ. ನೋಡುತ್ತ ಬರ್ರಿ kabbu ಯಾವಾಗ ಇದನ್ನಾತು ಅಂದ್ರೆ kabbu ಯಾವಾಗ ಈ ಒಂದು ತಳಿ ಯಾವಾಗ ಹುಟ್ಕೋತು, ಈಗ ಯಾವಾಗ ಎಷ್ಟನೇ ಇಸ್ವಿ ಒಳಗೆ ಹುಟ್ಟೈತಿ, ಈಗ ಎಷ್ಟನೇ ಇಸ್ವಿ ಐತಿ ಅದನ್ನು ನೋಡ್ಕೋರಿ. ನೋಡ್ಕೊಂಡ್ಮೇಲೆ ಏನೈತಿ, ಎಲ್ಲಿ ಬೇಕಾದ ಬೀಜ ತೊಂದರೂ ಅಡ್ಡಿ ಅಲ್ಲ. ಈಗ ಯಾಕಪ್ಪ ಅಂತ ಕೇಳ್ರೆ, ಈಗ ಎರಡು ಸಾವಿರದ ಇಪ್ಪತ್ತೈದು ಇಟ್ಕೋರಿ. ಎರಡು ಸಾವಿರದ ಇಪ್ಪತ್ತರ kabbu ರಚನೆ ಅದು ಹುಟ್ಕೊಂಡಿದ್ದ ಇತ್ತಲ್ಲೋ ಆ ತಳಿ, ನೀವು ಆರಾಮ್ ಸರಿ ಎಲ್ಲಿ ಯಾರು ಹೊಲ್ದಾಗಿಂದ ಬೇಕಾ ತಗೋರಿ, ಏನು ಅಡ್ಡಿ ಇಲ್ಲ. ಯಾಕಂತ ಕೇಳೋ ಈಗ ಒಂದು ಐದು ವರ್ಷ ಆಗಿರ್ತೈತಿ, ಇನ್ನೂ ಐದು ವರ್ಷ ಅದಕ್ಕೆ ಇಮ್ಯುನಿಟಿ ಪವರ್ ಇರ್ತೈತಿ ಅದಕ್ಕೆ. ಮತ್ತು ನೀವು ಅದ ಈಗ ನೀವು ಏಯ್ಟಿ ಸಿಕ್ಸ್ ಅಂತದು ಈಗ ಇಟ್ಕೋರಿ, ಅದು ಏಯ್ಟಿ ಸಿಕ್ಸ್ ಯಾವಾಗ ಇದನ್ನ ಆಯ್ತು ನನಗೆ ತಿಳಿದ ಪ್ರಕಾರ ಎರಡು ಸಾವಿರದ ಎರಡನೇ ಇಸ್ವಿ ಒಳಗದು ಏನಾಗೈತೆ ಅದು ಎರಡು ಸಾವಿರ ಎರಡನೇ ಅಂದ್ರೆ ಈಗ ಎಲ್ಲಿ ಬತ್ತೀಗ ಇಪ್ಪತ್ತು ವರ್ಷ ಮ್ಯಾಲೆ ಹೋತೀಗ, ಇಪ್ಪತ್ತ್ಮೂರು ವರ್ಷ ಆತು. ಇಪ್ಪತ್ತ್ಮೂರು ವರ್ಷ ಅಂದ್ರೆ ಅದ್ರ ಪವರ್ ಎಷ್ಟು, ಇಮ್ಯುನಿಟಿ ಪವರ್ ಹತ್ತು ವರ್ಷ ಅವರೇನಕ್ಕೆ ತಯಾರು ಮಾಡಿರ್ತಾರಲ್ಲ ಹತ್ತು ವರ್ಷ. ಹತ್ತು ವರ್ಷ ಅಂದ್ರೆ ಮತ್ತೆ ನೀವು ಏಯ್ಟಿ ಸಿಕ್ಸ್ ಹತ್ತೋದು ಹೆಂಗತ್ ನೀವಂತ ತಿಳ್ಕೊಬೇಡ್ರಿ, ಇರ್ತೈತಿ ಅದಕ್ಕೂ. ಮತ್ತು ಅದಕ್ಕೆ ಏನಂತಿ ಟಿಸಿ ಕಲ್ಚರ್ ದಶಿಂದ ತಯಾರು ಮಾಡ್ತಾರೆ. ಟಿಸಿ ಕಲ್ಚರ್ ಹೆಂಗಂದ್ರೆ ಈ ಯಾವುದೋ ಒಂದು ತಳಿಗೆ ಕಬ್ಬಿಗೆ ಕಬ್ಬೆ ಆಗಲಿ ಯಾವುದೋ ಒಂದು ಇದಾಗಲಿ ಅದಕ್ಕೆ ಸ್ವೀಟ್ ಇಲ್ಲದ ಜಾಗದಾಗ ಅಂದ್ರೆ ಕಳಿಲ್ನ್ಯಾಗ ಕಳಿಲ್ನ್ಯಾಗ ಏನಂತಿ ಸಣ್ಣ ಅವು ಇದನ್ನು ಹಾಕಿರ್ತಾವೆ. ಮತ್ತು ಅದ್ರದ್ದು ಭಾಳ ನಾವು ವಿಚಾರ ಐತೆ, ಅದನ್ನೆಲ್ಲ ನಿಮ್ಗೇನೆ ನೆಕ್ಸ್ಟ್ ಎಪಿಸೋಡ್ದಾಗ ಎಲ್ಲ ಹೇಳ್ಕೊಡೋದನು. ಅದ್ರ ಒಳಗಿನ ಎಲ್ಲ ಸಣ್ಣ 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 ಎಲ್ಲ ಕಳಲ್ಲ ಅವು ಗಣಿಕೆ ಏನು ಹಾಕೋಬೇಕತ್ತಿರ್ತಾವಲ್ಲ ಅಲ್ಲಿ ఏంತಿ ಅಲ್ಲಿ ಯಾವ ವೈರಸ್ ಗಿರಸ್ ಏನೂ ಇರಂಗಿಲ್ಲ. ಅಲ್ಲಿ ಏನೈತಿ ಸಣ್ಣಂಗೆ ತಗೊಂಡು ಒಂದು ಬಾಟ್ಲಿ ಒಳಗೆ ಹಾಕಿ ಅಲ್ಲಿ ತಯಾರು ಮಾಡ್ತಾರೆ. ತಯಾರು ಮಾಡಿ ఏంತಿ ಅವು ಏನೈತಿ ಹುಲ್ಲಿನ ಗತಿ ಹೇಳ್ತಾವೆ. ಅವನ್ನ ಏನೈತಿ ನೆಕ್ಸ್ಟ್ ಅವು ನಾವು ಅಲ್ಲಲ್ಲಿ ಸಸಿ ಮಾಡ್ಕೋತಾರೆ. ಮಾಡ್ಕೊಂಡು ಐತಿ F one F two F three ಅಂತ ಮಾಡಿ ನಿಮ್ಮ ಎಫ್ ತ್ರೀ ಟೈಮ್ಗೆ ಐತಿ ನಿಮ್ಗೆ ಬೀಜ ಕೊಡ್ತಾರೆ. ಮತ್ತು ಅದಕ್ಕೆ ನಿಮ್ಗೆ ಮ ಅಲ್ಲೊಂದು ಅವ್ರು ಮೂರು ವರ್ಷ, ಇದು ಮತ್ತು ನಿಮ್ಗೆ ಏಳು ವರ್ಷ, ಮತ್ತು ಹತ್ತು ವರ್ಷ ಸಿಕ್ತು. ಮತ್ತು ಅದು ಅದಿಂದ ಐತಿ ಮತ್ತು ಅದು ಕಳ್ಕೊತಿಲ್ಲ ಹತ್ತು ವರ್ಷದಿಂದ ಮತ್ತೆ ತಯಾರು ಮಾಡ್ತಾರೆ ಅದ ಸೇಮ್. ನೀವು ಏನು ನೂರು ವರ್ಷ ಬೇಕಾದ್ರೆ ಅದ ತಳಿ ಕೊಡ್ತಾರೆ ಅವ್ರು, ಅದ್ರದ್ದೇನಿದಿಲ್ಲ. ಆದ್ರೆ ನಮ್ಮಲ್ಲಿ ಆಜು ಬಾಜು ಎಲ್ಲಿ ತೊಗೊಂಡಿರ್ ತೊಗೋತಿರ್ತಿಲ್ಲ ಅಲ್ಲಿ ನೀವು ಪರೀಕ್ಷೆ ಮಾಡ್ಕೋಬೇಕು. ನೀವು ಎಲ್ಲಿ ತಂದಾನು, ಎಲ್ಲಿ ಅಂತ ತಂದಾನು ಇದು ತಿಳ್ಕೊಳಕ್ಬೇಕು. ನೀವು ತಿಳ್ಕೊಲಿಕ್ಕೆ ಏನಾಗ್ತೈತಿ, ಗಣಕಿ ಕಟ್ಟಿ ಹಾಕ್ತೈತಿ. ಇನ್ನೂ ಬೇರೆದವ ಚಲೋ ಅಂತ ತಂದಿರ್ತಾನೋ ಅವನದ್ಯಾಕೆ ಇಷ್ಟು ಉದ್ದ ಗಣಿಕೆ ಎಷ್ಟು ಎಷ್ಟು ಎತ್ತರ ಆತು, ನಮ್ದ್ಯಾಕೆ ಎತ್ತರ ಆಗಿಲ್ಲ. ಈ ನಿಮ್ಗೆ ಎಷ್ಟು ಗಣಿಕೆ ಅವತ್ತು ನೀವು ಅವ್ರನ್ನ ಕೇಳಕ್ಕೆ ಹೋಗ್ತೀರಿ. ನಾನು ಹನ್ನೆರಡು ಗಣಿಕೆ ಅವ, ಈ ನಾನು ಹನ್ನೆರಡು ಗಣಿಕೆ ಅವು, ಮತ್ತು ಇಬ್ಬರದ್ದು ಸೇಮ್ ಆತ್ಲತ್ ನೀವು ಅನ್ಬೋದು. ಅವ್ನ ಪಡಕ್ಕೆ ಹೋಗ್ಬಿಡು, ಅವ್ನು ಹೈಟ್ ಆಗಿರ್ತೈತಿ, ನಿಮ್ದು ಕಡಿಮೆ ಆಗಿರ್ತೈತಿ. ಇದು ಇಮ್ಯುನಿಟಿ ಪವರ್ ಕಡಿಮೆ ಐತಿ ಅಂತಂದ್ರೆ ಕಬ್ಬಿನ ಗಣಿಕೆ ಕಡಿಮೆ ಇರ್ತಾವೆ, ಗಾತ್ರ ಅರ್ಧ ಆಗಿರ್ತೈತಿ, ಅವ್ರದ್ದು ಫುಲ್ ಆಗಿರ್ತೈತಿ. ಹಿಂಗಾಗಿ ಏನೈತಿ, ನಿಮ್ಮ ನಿಮ್ಮದು ಒಂದು ಮಾರ್ಕ್ ಕಬ್ಬಾಗಿದ್ರೆ ಒಂದು ಎರಡು ಮಾರ್ಕ್ ಕಬ್ಬಾಗಿರ್ತೈತಿ, ಅಲ್ಲಿ ಅವ್ನ ತೂಕಿನಾಗ ಹೆಚ್ಚಾದವ್ನು. ಹಿಂಗಾಗಿ ಏನೈತಿಲ್ಲ ಇವೆಲ್ಲ.